ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ. ಕಾಮಿತಾಶೇಷಕಲ್ಯಾಣ ಕರಣಾಕಲ್ಪಪಾದಪೌ ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ಗೀತಾವಿವೃತ್ತಿ ಪಾಠಕ್ಕೆ ಸುಸ್ವಾಗತ. ಭಗವದ್ಗೀತೆಯ 18ನೇ ಅಧ್ಯಾಯದಲ್ಲಿ ನಾವಿದ್ದೇವೆ. ಬುದ್ಧ್ಯಾ ವಿಶುದ್ಧಯಾ ಯುಕ್ತಃ ಧೃತ್ಯಾತ್ಮಾನಂ ನಿಯಮ್ಯ ಚ ಶಬ್ದಾದೀನ್ ವಿಷಯಾಂಸ್ತ್ಯಕ್ತ್ವಾ ರಾಗದ್ವೇಷೌ ಯುಧಸ್ಯ ಚ ವಿವಿಕ್ತಸೇವೀ ಲಘ್ವಾಶಿ ಯತವಾಕ್ ಕಾಯಮಾನಸಃ ಧ್ಯಾನಯೋಗಪರೋ ನಿತ್ಯಂ ವೈರಾಗ್ಯಂ ಸಮುಪಾಶ್ರಿತಃ ಅಹಂಕಾರಂ ಬಲಂ ದರ್ಪಂ ಕಾಮಂ ಕ್ರೋಧಂ ಪರಿಗ್ರಹಂ ವಿಮುಚ್ಯ ನಿರ್ಮಮಃ ಶಾಂತಃ ಬ್ರಹ್ಮಭೂಯಾಯ ಕಲ್ಪತೆ. ಪರಬ್ರಹ್ಮನಲ್ಲಿ ಮನಸ್ಸನ್ನು ಇಡಬೇಕಾದರೆ ಏನು ಮಾಡಬೇಕು ಎಂಬುದನ್ನು ಕೃಷ್ಣ ಇಲ್ಲಿ ಈ ಮೂರು ಶ್ಲೋಕಗಳಲ್ಲಿ ಹೇಳ್ತಾ ಇದ್ದಾನೆ. ಅಂಥವನು ಬ್ರಹ್ಮಭೂಯಾಯ ಕಲ್ಪತೆ. ಅಂತಹ ವ್ಯಕ್ತಿ ಅವನು ಬ್ರಹ್ಮಭೂಯಾಯ ಕಲ್ಪತೆ. ಯಾರು ಈ ಬ್ರಹ್ಮನಲ್ಲಿ ಮನಸ್ಸನ್ನು ಇಡಲಿಕ್ಕೆ ಯಾವನು ಸಮರ್ಥನಾಗ್ತಾನೆ ಅಂದರೆ, ಆ ಮನಸ್ಸನ್ನು ಬ್ರಹ್ಮನಲ್ಲಿ ನೆಲೆಸುವಂತೆ ಮಾಡಬೇಕಾದರೆ ಅವನಲ್ಲಿ ಈ ಗುಣಗಳಿರಬೇಕು ಅಂತ ಈ ಮೂರು ಶ್ಲೋಕಗಳಲ್ಲಿ ನಿರೂಪಣೆ ಮಾಡ್ತಾ ಇದ್ದಾನೆ. ಅದನ್ನು ಹಿಂದೆ ಹೇಳಿದ್ದ. ಹಿಂದಿನ ಶ್ಲೋಕದಲ್ಲಿ 50ನೇ ಶ್ಲೋಕದಲ್ಲಿ ನಿಬೋಧ ಮೇ, ನನ್ನ ಕಡೆಯಿಂದ ನೀನು ತಿಳ್ಕೋ, ಎಂಬುದಾಗಿ ಏನು ಹೇಳಿದ್ದ ಅಂಥವನು ಬ್ರಹ್ಮನನ್ನು ಹೊಂತಾನೆ, ಬ್ರಹ್ಮಪ್ರಾಪ್ತಿ ಆಗತ್ತೆ. ಅದು ಹೇಗೆ ಎಂಬುದನ್ನು ಈ ಶ್ಲೋಕದಲ್ಲಿ ಹಿಂದೆ ಪ್ರತಿಜ್ಞೆ ಮಾಡಿದಂತೆ ಹಿಂದಿನ ಶ್ಲೋಕದಲ್ಲಿ ಯಾವುದನ್ನು ಬ್ರಹ್ಮನನ್ನು ಹೊಂದಲಿಕ್ಕೆ ಏನು ಮೋಕ್ಷೋಪಾಯ ಇದೆ ಅದನ್ನು ಹೇಳಲಿಕ್ಕೆ ಹೊರಟಿದ್ದಾನೆ ಈ ಶ್ಲೋಕದಲ್ಲಿ ಕೃಷ್ಣ ಅಂತ ಅವತರಣಿಕೆಯನ್ನು ವಿವೃತಿಯಲ್ಲಿ ನೀಡ್ತಾರೆ. ಬುದ್ಧ್ಯಾ ವಿಶುದ್ಧಯಾ ಯುಕ್ತಃ. ಯುಕ್ತಃ ಅಂದರೆ ಕೂಡಿದವನು. ಯಾವುದರಿಂದ? ವಿಶುದ್ಧಯಾ ಬುದ್ಧ್ಯಾ ಯುಕ್ತಃ, ವಿಶುದ್ಧವಾದ ಬುದ್ಧಿಯಿಂದ ಕೂಡಿದವನಾಗಬೇಕು. ಬುದ್ಧಿ ಅಂದರೆ ಅಂತಃಕರಣ. ಅಂತಃಕರಣದಲ್ಲಿ ವಿಷಯಗಳ ಆಸಕ್ತಿ ಯಾವುದು ಇರಬಾರ್ದು ಅಂತ, ವಿಷಯಾಸಕ್ತಿ ಇರಬಾರ್ದು. ಯಾರು ಬ್ರಹ್ಮನನ್ನು ತಿಳ್ಕೊಳ್ಳಿಕ್ಕೆ ಸಮರ್ಥನಾಗ್ತಾನಂದರೆ ಅವನ ಅಂತಃಕರಣದಲ್ಲಿ ವಿಷಯ ಪದಾರ್ಥಗಳಲ್ಲಿ ಯಾವುದೇ ಆಸಕ್ತಿ ಇರಬಾರ್ದು. ವಿಶುದ್ಧಯ ಬುದ್ಧಿಯ ಯುಕ್ತಃ. ವಿಶುದ್ಧವಾದ ಬುದ್ಧಿ ಅಂದರೆ, ಶುದ್ಧವಾದ ಬುದ್ಧಿ ಅಂದರೆ ಯಾವುದು? ವಿಷಯಗಳಲ್ಲಿ ಆಸಕ್ತಿ ಇಲ್ಲದ ಪರಿಶುದ್ಧವಾದ ಅಂತಃಕರಣದಿಂದ ಕೂಡಿದವನಾಗಿರಬೇಕು. ಮತ್ತೇನು? ಧೃತ್ಯ ಆತ್ಮಾನಂ ನಿಯಮ್ಯ ಚ. ಆತ್ಮಾನಂ ನಿಯಮ್ಯ, ಆತ್ಮ ಅಂದರೆ ಮನಸ್ಸು, ಮನಸ್ಸನ್ನು ನಿಯಮ್ಯ ನಿಗ್ರಹಿಸಿ, ನಿಗ್ರಹ ಮಾಡಬೇಕು. ಯಾವುದರಿಂದ? ಧೃತ್ಯ, ಧೃತ್ಯ ಆತ್ಮಾನಂ ನಿಯಮ್ಯ ಚ. ವಿಶುದ್ಧವಾದ ವಿಷಯ ಪದಾರ್ಥಗಳಲ್ಲಿ ಆಸಕ್ತಿ ಇಲ್ಲದ ಅಂತಃಕರಣದಿಂದ ಯುಕ್ತನಾಗಬೇಕು. ತನ್ನ ಮನಸ್ಸನ್ನು ನಿಯಂತ್ರಣ ಮಾಡಬೇಕು. ಯಾವುದರಿಂದ? ಧೃತ್ಯ, ಧೃತ್ಯ ಆತ್ಮಾನಂ ನಿಯಮ್ಯ, ಧೈರ್ಯದಿಂದ ತನ್ನ ಮನಸ್ಸನ್ನು ನಿಗ್ರಹಿಸಬೇಕು. ಆಮೇಲೆ ಮತ್ತೇನು ಮಾಡಬೇಕು ಅಂದರೆ ಶಬ್ದಾದೀನ್ ವಿಷಯಾಂಸ್ ತ್ಯಕ್ತ್ವಾ. ಶಬ್ದ, ರೂಪ, ರಸ, ಗಂಧ, ಸ್ಪರ್ಶ, ಈ ಐದು ಭೋಗ್ಯ ಪದಾರ್ಥಗಳು. ಒಳ್ಳೆಯ ಶಬ್ದವನ್ನು ಕೇಳೋದು, ಒಳ್ಳೆಯ ರೂಪವನ್ನು ನೋಡಬೇಕು ಅಂತ ಬಯಸೋದು, ಆಮೇಲೆ ಒಳ್ಳೆಯದನ್ನು, ಒಳ್ಳೆ ರುಚಿ ರುಚಿಯಾಗಿರುವಂಥದ್ದನ್ನು ಆಸ್ವಾದಿಸಬೇಕು ಅಂತ ಬಯಸೋದು, ಮತ್ತು ಒಳ್ಳೆಯ ಪರಿಮಳವನ್ನು ಆಘ್ರಾಣಿಸಬೇಕು ಅಂತ ಬಯಸೋದು, ಸ್ಪರ್ಶವನ್ನು ಬಯಸೋದು, ಇವೆಲ್ಲ ಬಿಡಬೇಕು ಅಂತ. ಶಬ್ದಸ್ಪರ್ಶಾದಿ ಭೋಗ್ಯ ಪದಾರ್ಥಗಳನ್ನು ತ್ಯಕ್ತ್ವಾ, ಶಬ್ದಾದೀನ್ ವಿಷಯಾಂಸ್ ತ್ಯಕ್ತ್ವಾ, ಶಬ್ದಾದಿ ವಿಷಯಗಳನ್ನು ಭೋಗ್ಯ ಪದಾರ್ಥಗಳನ್ನು ಬಿಟ್ಟು ರಾಗದ್ವೇಷವು ವಿದಸ್ಯ ಚ, ವಿದಸ್ಯ ಅಂದರೆ ತ್ಯಜಿಸುವುದು ಅಂತ ಅರ್ಥ. ಯಾವುದನ್ನು? ರಾಗದ್ವೇಷಗಳನ್ನು ತ್ಯಜಿಸಬೇಕು. ರಾಗದ್ವೇಷವು ವಿದಸ್ಯ, ರಾಗದ್ವೇಷಗಳನ್ನು ತ್ಯಜಿಸಿ ಆಮೇಲೆ ಏನು ಮಾಡಬೇಕು ಅಂದರೆ ವಿವಿಕ್ತ ಸೇವಿ ಲಘ್ವಾಸಿ ಯತವಾಕ್ಕಾಯ ಮಾನಸಃ ಧ್ಯಾನಯೋಗಪರಃ ನಿತ್ಯಂ ವೈರಾಗ್ಯಂ ಸಮಪಾಶ್ರಿತಃ. ರಾಗದ್ವೇಷಗಳನ್ನು ತ್ಯಜಿಸಬೇಕು. ಆಮೇಲೆ ವಿವಿಕ್ತ ಸೇವಿ, ವಿವಿಕ್ತ ಸೇವಿ ಅಂದ್ರೇನು? ಒಂಟಿಯಾಗಿರೋದು ಅಂತ ಅರ್ಥ ಅಲ್ಲ. ವಿವಿಕ್ತ ಸೇವಿ ಅಂದರೆ ದುರ್ಜನರಿಂದ ದೂರ ಇರಬೇಕು, ಜನಸಮ್ಮರ್ದ ಹೀನಃ ಅಂತ ಅರ್ಥ. ಜನಸಮ್ಮರ್ದ ಹೀನ ದೇಶವಾಸಿಯಾಗಿರಬೇಕು. ಹಿಂದೆ ಬಂತು ಭಗವಂತ ಭಕ್ತರ ಲಕ್ಷಣ ಹೇಳಬೇಕಾದ್ರೆ ಅವ ಹೇಳ್ತಾನೆ, ಜನರ ಮಧ್ಯದಲ್ಲಿ ಇರಬಾರದು ಅಂತ. ಸಾಧನೆ ಮಾಡಬೇಕಾದ್ರೆ ಜನರ ಮಧ್ಯದಲ್ಲಿ ಇರಬಾರದು. ಜನರ ಮಧ್ಯದಲ್ಲಿದ್ದರೆ ಆ ಜನರ ಜಂಜಾಟದಲ್ಲಿ ನಮ್ಮ ಜೀವನ ಕಳೆದು ಹೋಗುತ್ತೆ. ನಾವು ಅಂತಹ ಜನರಿಂದ ದೂರ ಇದ್ದು ಏಕಾಂತವಾಗಿದ್ದು ಸಾಧನೆ ಮಾಡಬೇಕು. ಜನರ ಮಧ್ಯದಲ್ಲಿದ್ದರೆ ನಮಗೆ ಏನು ಮಾಡಲಿಕ್ಕಾಗಲ್ಲ, ಬೇಡದ ವಿಷಯಗಳಲ್ಲೇ ನಮ್ಮ ಕಾಲ ಕಳೆದುಬಿಡ್ತೇವೆ. ಅದಕ್ಕೆ ವಿವಿಕ್ತ ಸೇವಿ ಅಂದರೆ ಜನಸಮರ್ದ ಇಲ್ಲದ ದೇಶದಲ್ಲಿ ವಾಸಿಸುವವನಾಗಿ ದುರ್ಜನರಿಂದ ದೂರ ವಾಸಿಸಬೇಕು ಅಂತ ಅದರ ತಾತ್ಪರ್ಯ. ಯಾವ ಜನರ ಹತ್ರ ಹೋಗಬಾರ್ದು, ಯಾವ ಜನರ ಹತ್ರ ಇರಬಾರ್ದು ಅಂತ ಅರ್ಥ ಅಲ್ಲ, ದುಷ್ಟರಿಂದ ದೂರ ಇರಬೇಕು ಅಂತ. ಮತ್ತು ಲಘ್ವಾಶಿ, ಲಘುವಾದ್ದನ್ನು ತಿನ್ನಬೇಕು, ಲಘುವಾಗಿ ತಿನ್ನಬೇಕು ಅಂದರೆ ಮಿತವಾದ ಆಹಾರವನ್ನು ಸೇವನೆ ಮಾಡಬೇಕು. ಆಹಾರ ತಿಂದರೆ ಜಾಸ್ತಿ ಆದರೆ ಧ್ಯಾನಕ್ಕೆ ಕೂತ್ಕೊಂಡ್ರೆ ನಿದ್ರೆ ಬಂದ್ಬಿಡುತ್ತೆ. ಆದ್ದರಿಂದ ಅಲ್ಪಾಹಾರವನ್ನು ಸೇವಿಸಬೇಕು. ಲಘ್ವಾಶಿ, ಲಘುವಾದ ಆಹಾರ, ಲಘುವಾಗಿ ಆಹಾರ, ಲಘು ಆಹಾರ ಸೇವನೆ ಮಾಡಬೇಕು. ಮತ್ತೇನು ಮಾಡಬೇಕು ಅಂದರೆ ಯತವಾಕ್ಕಾಯ ಮಾನಸಃ, ಯತ ಅಂದರೆ ನಿಗ್ರಹಿಸೋದು, ವಾಕ್ಕಾಯ ಮಾನಸಃ, ವಾಕ್ ಕಾಯ ಮಾನಸ, ಮಾನಸ ಅಂದರೆ ಮನಸ್ಸು, ಚಿತ್ತಂತು ಚೇತೋ ಹೃದಯಂ ಸ್ವಾಂತಂ ಮಾನಸಂ ಮನಃ, ಮಾನಸಂ ಅಂದರೆ ಮನಸ್ಸು, ಮಾತು ದೇಹ ಮನಸ್ಸು ಇವುಗಳನ್ನು ಹಿಡಿತದಲ್ಲಿಟ್ಕೊಳ್ಬೇಕು. ಮಾತು ಎಷ್ಟು ಆಡಬೇಕು ಅಷ್ಟೇ ಆಡಬೇಕು.
ಅನಗತ್ಯವಾಗಿ ಮಾತಾಡಬಾರದು, ಅದರಲ್ಲಿ ನಮ್ಮ ಆಯುಷ್ಯ ಕಳೆದೋಗ್ಬಿಡ್ತದೆ. ಮಾತನ್ನು ಅಂಕಿತದಲ್ಲಿಟ್ಕೊಳ್ಬೇಕು, ದೇಹವನ್ನು ಅಂಕಿತದಲ್ಲಿಟ್ಕೊಳ್ಬೇಕು, ಮನಸ್ಸನ್ನು ಕೂಡ ನಮ್ಮ ಹಿಡಿತದಲ್ಲಿಟ್ಕೊಳ್ಬೇಕು. ಅಂಥವನಿಗೆ ಯತವಾಕ್ಕಾಯ ಮಾನಸಃ, ವಾಕ್ಕಾಯ ಮನಸ್ಸು ಇವುಗಳನ್ನು ನಿಯಂತ್ರಣದಲ್ಲಿ ಇಟ್ಕೊಂಡವ ಅಂತ ಅರ್ಥ. ಅಂಥವನು ಧ್ಯಾನಯೋಗ ಪರಃ, ನಿತ್ಯಂ ಧ್ಯಾನಯೋಗ ಪರಃ, ಯಾವಾಗಲೂ ಧ್ಯಾನಯೋಗ ಪರನಾಗಬೇಕು, ನಿರಂತರವಾದ ಧ್ಯಾನ. ಅಂತಹ ಧ್ಯಾನವೆಂಬ ಯೋಗ ಉಪಾಯ ಅದರಲ್ಲಿ ತೊಡಗಿಕೊಂಡವನಾಗಿ ವೈರಾಗ್ಯಂ ಸಮುಪಾಶ್ರಿತಃ, ವೈರಾಗ್ಯವನ್ನು ಹೊಂದಿದವನಾಗಿ ಮತ್ತೆ ಇವುಗಳನ್ನು ಬಿಡಬೇಕು. ಯಾವುದನ್ನು? ಅಹಂಕಾರವನ್ನು ಬಿಡಬೇಕು. ನಾನೇ ಕರ್ತ ಎಂಬ ಅಭಿಮಾನ ಬಿಡಬೇಕು. ನಾನೇ ಕರ್ತ ಅಂತ ಯಾವತ್ತೂ ಹೇಳಬಾರ್ದು. ಕರ್ತೃತ್ವಾಭಿಮಾನ ತೊರಿಬೇಕು ಅಂತ ಹಿಂದೆ ಸಾಕಷ್ಟು ಕಡೆ ಕೃಷ್ಣ ಹೇಳಿದ್ದಾನೆ. ಆ ಕರ್ತೃತ್ವಾಭಿಮಾನವನ್ನು ತೊರೆದು ಬಲಂ ದರ್ಪಂ ಕಾಮಂ ಕ್ರೋಧಂ ಪರಿಗ್ರಹಂ ವಿಮುಚ್ಯ. ಬಲ ಬಲ ಅಂದರೆ ಬಲವನ್ನು ತ್ಯಜಿಸಬೇಕು ಅಂತ ಅರ್ಥ ಅಲ್ಲ, ಬಲದ ಮೇಲಿನ ಅಭಿಮಾನ, ಶಕ್ತಿಯ ಮೇಲಿನ ಅಭಿಮಾನವನ್ನು ಬಿಡಬೇಕು. ದರ್ಪನೂ ಬಿಡಬೇಕು. ಆಮೇಲೆ ಕಾಮ, ವಿಷಯಾಭಿಲಾಷೆ, ಕ್ರೋಧ, ಸಿಟ್ಟು, ಪರಿಗ್ರಹ. ಪರಿಗ್ರಹ ಅಂದರೆ ಸಂಗ್ರಹ ಪ್ರವೃತ್ತಿ, ಇನ್ನೊಬ್ಬರಿಂದ ಇನ್ನೊಂದನ್ನು ಸ್ವೀಕರಿಸುವಂಥದ್ದು, ಯಾರಿಂದ ಯಾವುದನ್ನೂ ಸಂಗ್ರಹ ಮಾಡಬಾರದು. ಆ ರೀತಿಯಲ್ಲಿ ಅವನ್ನೆಲ್ಲ ತ್ಯಾಗ ಮಾಡಿ ವಿಮುಚ್ಯ ನಿರ್ಮಮಃ ಅಂದರೆ ಮಮತೆ ಇಲ್ಲದವನಾಗಿ ಶಾಂತಃ, ಶಾಂತನಾಗಿರಬೇಕು. ಸಿಡಿಮಿಡಿಗೊಳ್ಳಲಿಕ್ಕೆ ಕಾರಣ ಇದ್ದರೂ ಕೂಡ ಕೋಪಿಸಿಕೊಳ್ಳದೆ ಶಾಂತವಾಗಿರಬೇಕು. ಅಂಥವನು ತನ್ನ ಮನಸ್ಸನ್ನು ಪರಬ್ರಹ್ಮನಲ್ಲಿಡಲಿಕ್ಕೆ ಸಾಧ್ಯ. ನಮಗೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ ಅಂದರೆ ನಮಗೆ ಇವನ್ನೆಲ್ಲ ಮಾಡಲಿಕ್ಕೆ ಆಗ್ತಾ ಇಲ್ಲ. ನಮಗೆ ಅಹಂಕಾರ ಬಿಡಲಿಕ್ಕೆ ಆಗಲ್ಲ, ನಾನು ಎಂಬ ಅಭಿಮಾನ ಬಿಡಲಿಕ್ಕೆ ಆಗಲ್ಲ. ನಮಗೆ ನಮ್ಮ ಶಕ್ತಿಯ ಮೇಲೆ ಅಭಿಮಾನ ಇದೆ, ದರ್ಪ ಇದೆ, ಸಿಟ್ಟು ಇದೆ. ಯಾವಾಗಲೂ ಪರಿಗ್ರಹ ಪ್ರವೃತ್ತಿಯೇ ನಮ್ಮದು. ಯಾರೇನು ಕೊಟ್ಟರು ಅದನ್ನು ತಗೊಳ್ಳುವಂಥದ್ದು. ಮತ್ತು ವೈರಾಗ್ಯ ಇಲ್ಲ, ವಿಷಯ ಪದಾರ್ಥಗಳಲ್ಲಿ ಆಸಕ್ತಿ ದೂರವಾಗಿಲ್ಲ, ಜನರ ಜಂಗುಳಿಯಲ್ಲಿ ಇದ್ದುಕೊಂಡು ಬೇಡದ ವಿಷಯಗಳಲ್ಲಿಯೇ ನಮ್ಮ ಆಯುಷ್ಯವನ್ನು ಕಳಿತೇವೆ. ಹಾಗಾಗಿ ನಮ್ಮ ಮನಸ್ಸು ಪರಬ್ರಹ್ಮನಲ್ಲಿ ಇಡುವುದು ಕಷ್ಟ. ಪರಬ್ರಹ್ಮನಲ್ಲಿ ಮನಸ್ಸನ್ನು ಇಡಬೇಕಾದ್ರೆ ಇವನ್ನೆಲ್ಲ ತೊರಿಬೇಕು ಅಂತ ಕೃಷ್ಣ ಈ ಮೂರು ಶ್ಲೋಕಗಳಲ್ಲಿ ಹೇಳ್ತಾ ಇದ್ದಾನೆ. ಇದನ್ನೇ ವಿವೃತಿಯಲ್ಲಿ ವಿವರಿಸ್ತಾರೆ. ಪ್ರತಿಜ್ಞಾತಮಾಹ, ಹಿಂದೆ ಪ್ರತಿಜ್ಞೆ ಮಾಡಿದ್ದನ್ನೇ ಹೇಳ್ತಾ ಇದ್ದಾನೆ. ವಿಶುದ್ಧಯ ಬುದ್ಧಿಯ, ವಿಶುದ್ಧಯ ಅಂದರೆ ವಿಶೇಷು ಅಸಕ್ತಯ, ವಿಷಯ ಪದಾರ್ಥಗಳಲ್ಲಿ ಆಸಕ್ತಿ ಹೊಂದದ ಬುದ್ಧಿಯ ಅಂತಃಕರಣದಿಂದ ಯುಕ್ತನಾಗಿ ಅಂತ. ಹಾಗೆ ಧೃತ್ಯ ಧೈರ್ಯೇಣ ಸ್ತಂಭನ ಶಕ್ತಿಯ, ಧೃತ್ಯ ಧೃತ್ಯ ಧೈರ್ಯ ಅಂದರೆ ಸ್ತಂಭನ ಶಕ್ತಿ, ಸ್ತಂಭನ ಶಕ್ತಿಯಿಂದ ತನ್ನ ಮನಸ್ಸನ್ನು ನಿಯಮ್ಯ ನಿಯಂತ್ರಣ ಮಾಡಿ. ಇನ್ನು ಶಬ್ದಾದೀನ್ ವಿಷಯಾನ್ ತ್ಯಕ್ತ್ವಾ, ಶಬ್ದಾದಿ ವಿಷಯಗಳನ್ನು ತ್ಯಾಗ ಮಾಡೋದು, ಧೈರ್ಯದಿಂದ ಮನಸ್ಸನ್ನು ನಿಯಮಿಸುವುದು, ನಿಯಮನ ಮಾಡೋದು ಅಂದರೆ ವಿಷಯ ಪದಾರ್ಥ ಕಡೆಗೆ ಅದನ್ನು ಹರಿಯದಂತೆ ತಡೆಯುವುದು. ಶಬ್ದಾದೀನ್ ವಿಷಯಾನ್ ತ್ಯಕ್ತ್ವಾ, ಶಬ್ದಾದಿ ವಿಷಯಗಳನ್ನು ಬಿಟ್ಟು ತದ ಅನುಭವ ಇಚ್ಛಾಂ ವಿಹಾಯತಿ ಯಾವತ್ತು, ಶಬ್ದಾದಿ ವಿಷಯಗಳನ್ನು ಬಿಡು ಅಂದ್ರೇನು? ಅವುಗಳಲ್ಲಿ ಇಚ್ಛೆಯನ್ನು ಬಿಡುವುದು, ಬಿಟ್ಟು ಅಂತ ಅರ್ಥ. ಅಸ್ಯ ಯದ್ರಾಗದ್ವೇಷವು ಯೌ ರಾಗ, ಅಸ್ಯ ಯತ್ ರಾಗದ್ವೇಷವು ಯೌ ರಾಗದ್ವೇಷವು ತೌ ಚ ತ್ಯಕ್ತ್ವಾ, ಆ ರಾಗದ್ವೇಷಗಳು ಇವನ ಏನು ಯತ್ ಯೌ ಯಾವ ರಾಗದ್ವೇಷಗಳಿವೆ ಅವೆರಡನ್ನೂ ತ್ಯಕ್ತ್ವಾ ಬಿಟ್ಟು ಅಂತ, ರಾಗದ್ವೇಷ ಎರಡನ್ನು ಬಿಟ್ಟು. ಮತ್ತು ವಿವಿಧ ತದನೋಹ ಇಚ್ಛಾ ತ್ಯಕ್ತ್ವಾ ಬಿಟ್ಟು ಯುಧಸ್ಯ ಇತಿ ಪಾಠೇತು ನ ಕ್ಲೇಶಃ. ಕೆಲವು ಕಡೆ ತ್ಯಕ್ತ್ವಾ ಅಂತಿದೆ, ಕೆಲವು ಕಡೆ ಯುಧಸ್ಯ ಅಂತಿದೆ. ಎರಡೂ ಪಾಠಗಳು ಇವೆ, ಎರಡೂ ಪಾಠಗಳನ್ನು ಕೂಡ ಇಟ್ಕೊಳ್ಬೋದು ಅಂತ ಹೇಳ್ತಾ ಇದ್ದಾರೆ. ಯುಧಸ್ಯ ಇತಿ ಪಾಠೇತು ನ ಕ್ಲೇಶಃ. ತ್ಯಕ್ತ್ವಾ ಅಂತ ಇದ್ದರೆ ಅಲ್ಲಿ ತ್ಯಕ್ತ್ವಾ ಅನ್ನೋದಕ್ಕೆ ಅನ್ವಯ ಮಾಡಿಕೊಂಡ್ರೆ ಇವನಿಗೆ ಯಾವ ರಾಗದ್ವೇಷಗಳಿವೆಯೋ ಅವುಗಳನ್ನು ತ್ಯಕ್ತ್ವಾ ಅಂತ ಅಲ್ಲಿ ಅನ್ವಯ ಮಾಡ್ಕೋಬೇಕಾಗತ್ತೆ. ಇನ್ನು ಯುಧಸ್ಯ ಅಂತಿದ್ಬಿಟ್ರೆ ಏನಿಲ್ಲ, ರಾಗದ್ವೇಷಗಳನ್ನು ಯುಧಸ್ಯ ಅಂದರೆ ಪರಿತ್ಯಜಿಸಿ ಅಂತ ಅರ್ಥ. ವಿವಿಕ್ತ ಸೇವಿ ಅಂದರೆ ಜನಸಮ್ಮರ್ದಹೀನಃ, ಅಹೀನ ದೇಶವಾಸಿ, ಜನಸಮರ್ದವಿಲ್ಲದ ದೇಶದಲ್ಲಿ ವಾಸಿಯಾಗದವನು, ಅಲ್ಲಿರ್ತಕ್ಕಂಥವನು, ಜನರ ಮಧ್ಯದಲ್ಲಿ ಇರದೆ ಏಕಾಂತವಾಗಿ ಇರತಕ್ಕಂಥವನು, ಸಜ್ಜನರ ಮಧ್ಯದಲ್ಲಿ ಮಾತ್ರ ಇರ್ತಕ್ಕಂಥವನು. ಮತ್ತು ಯಥವಾಕ್ಕಾಯ ಮಾನಸಃ, ತನ್ನ ವಾಕ್ಕಾಯ ಮನಸ್ಸುಗಳನ್ನು ಅವುಗಳನ್ನು ಸದ್ವಿಷಯಗಳಲ್ಲಿಯೇ ನಿಯಮಿತಗೊಳಿಸೋದು, ಒಳ್ಳೆಯ ವಿಷಯಗಳಲ್ಲಿ ಮಾತ್ರ ಮನೋವಾಕ್ಕಾಯಗಳನ್ನು ನಿಯಮನಗೊಳಿಸೋದು.
ಅಂತ ಅರ್ಥ. ನಿತ್ಯಂ ಧ್ಯಾನರೂಪ ಉಪಾಯ ಪರಃ, ನಿತ್ಯ ಧ್ಯಾನ ಯೋಗ ಪರಃ, ಧ್ಯಾನರೂಪ ಉಪಾಯ ಪರಃ. ವೈರಾಗ್ಯಂ ಸಮುಪಾಶ್ರಿತ, ವೈರಾಗ್ಯವನ್ನು ಹೊಂದಿದವರಾಗಿ ಅಂತಷ್ಟೇ ಅರ್ಥ ಅದಕ್ಕೆ. ಅಹಂಕಾರಂ, ಅಹಂಕಾರ ಅಂದರೆ ಸ್ವಕರ್ತೃತ್ವ ಅಭಿಮಾನ, ತಾನೇ ಕರ್ತೃ ಎಂಬ ಅಭಿಮಾನ. ಇನ್ನು ಬಲಂ, ಬಲ ಅಂದರೆ ಬಲವನ್ನು ತ್ಯಾಗ ಮಾಡೋದಲ್ಲ, ಸ್ವಸಮರ್ಥತಾ ಅಭಿಮಾನಂ, ತನ್ನ ಶಕ್ತಿಯ ಮೇಲೆ ಇರತಕ್ಕಂಥ ಅಭಿಮಾನವನ್ನು ತೊರೆಯುವುದು. ದರ್ಪಂ ಭೀತಿಹೇತೋ ಅದೃಷ್ಟಿಂ, ದರ್ಪ ಅಂದ್ರೇನು? ಭೀತಿಹೇತೋ ಅದೃಷ್ಟಿಂ ಅಂದರೆ ಈ ಏನು ಭಯ, ಭಯಕ್ಕೆ ಕಾರಣವಾಗಿರುವಂಥದ್ದು. ಭಯಕ್ಕೆ ಕಾರಣವಾದ್ದು ಯಾವನಿಗೆ ಭಯ ಇಲ್ಲ? ಎಲ್ಲವನ್ನು ಬಿಟ್ಟವನಿಗೆ. ಯಾವುದರಲ್ಲಿ ಆಸಕ್ತಿ ಇಲ್ಲ ಅಂದರೆ ಅವನಿಗೆ ಯಾವ ಭಯನೂ ಇಲ್ಲ ಅಲ್ವಾ? ಎಲ್ಲ ನಾನು ನಂದು ಅಂತಿದ್ದಾಗ ಅದು ಅವನಿಗೆ ಭಯ ಇರ್ತದೆ, ತನ್ನದು ಕೈ ತಪ್ಪಿ ಹೋಗ್ತದೆ ಅಂತ ಭಯ ಅಲ್ವೇ? ಭಯಕ್ಕೆ ಕಾರಣ ಇದ್ದರೂ ಕೂಡ ಅದರ ಕಾಣದೇ ಇರುವುದು. ದರ್ಪ ಶಬ್ದದ ಅರ್ಥವನ್ನು ರಾಯರು ನೋಡಿ ಎಷ್ಟು ಚೆನ್ನಾಗಿ ಬರೀತಾರೆ. ದರ್ಪ ಅಂದರೆ ನಾವು ದರ್ಪ ಕನ್ನಡದ ಸಾಮಾನ್ಯವಾಗಿ ಹೇಳ್ತೇವೆ. ನಿಜವಾದ ದರ್ಪ ಅಂದರೆ ಏನಂದರೆ ಅವನಿಗೆ ಭಯ ಆಗಿದೆ. ಯಾಕೆ ಅಂದರೆ ಭಯಕ್ಕೆ ಕಾರಣ ಇದೆ, ಆದ್ದರಿಂದ ಭಯ ಆಗಿದೆ. ತನಗೇನು ಭಯ ಇಲ್ಲ ಅಂತ ತೋರಿಸಿಕೊಡೋದು, ಅದು ಕಾಣದೇ ಇರೋ ಹಾಗೆ ಇರುವಂಥದ್ದು. ಅದನ್ನು ಬಿಡಬೇಕು ಅಂತ. ದರ್ಪವನ್ನು ಬಿಡಬೇಕು ಅಂದರೆ ಭಯಕ್ಕೆ ಕಾರಣ ಇದ್ದರೂ ಅದರ ಕಾಣದೇ ಇರುವಿಕೆಯನ್ನು ಬಿಡಬೇಕು ಅಂತ ಅರ್ಥ. ಕೆಲವು ಒಳಗೊಳಗೆ ಭಯ ಇರುತ್ತೆ, ಆದರೆ ಅದನ್ನು ತೋರಿಸ್ಕೊಳ್ಳಲ್ಲ. ಜರಾಸಂಧನಿಗೆ ಭೀಮನ ಕಂಡ್ರೆ ಭಯ ಇದೆ, ಭೀಮನ ಕಂಡ್ರೆ ಭಯ ಇದೆ, ಕೃಷ್ಣನ ಕಂಡ್ರೆ ಭಯ ಇದೆ. ಆದರೂ ಭೀಮ ಕೃಷ್ಣಾರ್ಜುನರು ಬಂದಿದ್ದಾರೆ, ಕೃಷ್ಣ ಭೀಮಾರ್ಜುನರು ಬಂದಿದ್ದಾರೆ ಅವನನ್ನು ನಿಗ್ರಹ ಮಾಡಲಿಕ್ಕೆ. ಅವನಿಗೆ ಕೃಷ್ಣ ಏನು ಮಾಡಲ್ಲ ಅಂತ ಒಂದು, ಯಾಕಂದರೆ 18 ಸಾರಿ ಬಂದವನು ಅವನನ್ನು ಕೊಲ್ಲದೆ ಬಿಟ್ಟಿದ್ದಾನೆ ಕೃಷ್ಣ, ಆಯಿತಾ. ಇನ್ನು ಅರ್ಜುನ ಅವನೇನು ಅಂತಹ ತನ್ನ ಮುಂದೆ ಅವನೇನಲ್ಲ ಅಂತ. ಭೀಮನ ಬಗ್ಗೆ ಭಯ ಇದೆ, ಆದರೂ ಕೂಡ ಭೀಮನ ಜೊತೆಗೆ ಯುದ್ಧ ಮಾಡಿ ನಾನು ಗೆಲ್ಲಬಹುದು ಅಂತ ತಿಳ್ಕೊಂಡಿದ್ದಾನೆ. ಅಂದರೆ ತನ್ನ ಭಯ ಇದ್ದರೂ ಕೂಡ ಅವ ತೋರಿಸ್ಕೊಳ್ಳಲ್ಲ. ಅದು ಏನು ಇಲ್ಲಿ ದರ್ಪ ಅಂದರೆ.
ಅವನಿಗೆ ಸೋಲೋ ಭಯ ಇದೆ. ದುರ್ಯೋಧನಿಗೂ ಹಾಗೆ, ಭೀಮನಿಂದ ಸೋಲೋ ಭಯ ಖಂಡಿತ ಇದೆ, ಪಾಂಡವರಿಂದ ತುಂಬ ಭಯ ಇತ್ತು. ಆದರೆ ಅವನು ಯಾವತ್ತೂ ತಲೆ ಬಾಗಲಿಲ್ಲ. ಯಾಕೆ? ಆ ದರ್ಪ ಬಿಡಲಿಲ್ಲ ಅವನು. ತಾನು ಸತ್ರು ಪರವಾಗಿಲ್ಲ, ತನ್ನ ಎಲ್ಲ ಸಹೋದರರು ನಾಶವಾದರೂ ಪರವಾಗಿಲ್ಲ, ತನ್ನ 11 ಅಕ್ಷೋಹಿಣಿ ಸೈನ್ಯ ಹೋದರೂ ಪರವಾಗಿಲ್ಲ, ಆದರೂ ಅವನು ತೋರಿಸ್ಕೊಳ್ಳಿಲ್ಲ. ಅದನ್ನು ತಾನು ಧೈರ್ಯವಾಗಿ ಎದುರಿಸಿದ. ಭಯಕ್ಕೆ ಕಾರಣ ಇದ್ದರೂ ಕೂಡ ಅದು ಕಾಣಿಸದ ಹಾಗೆ ನೋಡಿಕೊಳ್ಳೋದು, ಅದು ದರ್ಪ ಅಂತ ರಾಯರಿಲ್ಲಿ ವಿವೃತ್ತಿಯಲ್ಲಿ ಹಾಗೆ ಅರ್ಥವನ್ನು ಬರೀತಾರೆ. ದರ್ಪಂ ಭೀತಿ ಹೇತೋ ಅದೃಷ್ಟಿಂ, ಭಯಕ್ಕೆ ಕಾರಣ ಇದ್ದರೂ ಕೂಡ ಅದು ತೋರದಂತೆ ಮಾಡೋದು, ಅದು ದರ್ಪ. ಇನ್ನು ಕಾಮಂ ಅಂದರೆ ವಿಷಯಾಭಿಲಾಷೆ, ಕ್ರೋಧಂ ಅಂದರೆ ಸಿಟ್ಟು, ಸಿಟ್ಟನ್ನು, ಪರಿಗ್ರಹಂಚ, ಪರಿಗ್ರಹವನ್ನು ಬಿಡಬೇಕು. ಪರಿಗ್ರಹ ಬ್ರಾಹ್ಮಣರ ಧರ್ಮ, ಇವತ್ತು ಮಾಡಲೇಬೇಕು. ಕೆಲವರು ಎಷ್ಟಿರ್ತಾರಂದರೆ, ಇಲ್ಲೊಬ್ಬರಿದ್ದಾರೆ, ಅವರು ಯಾರಲ್ಲಿ ಏನೂ ತೆಗೆದುಕೊಳ್ಳೋದಿಲ್ಲ, ಏನೋ ಆಗತ್ತೆ, ಪರಮಾತ್ಮ ಏನೋ ಮಾಡ್ತಾನೆ, ಯಾರು ಏನು ಕೊಟ್ಟರು ತಗೊಳ್ಳೋದಿಲ್ಲ. ಆ ಒಂದು ಅಪರಿಗ್ರಹ ಒಂದು ವ್ರತ ಅದು. ಜೈನರ ಪಂಚಾಣು ವ್ರತಗಳಲ್ಲಿ ಅದನ್ನು ಸೇರಿಸ್ತಾರೆ, ಅಪರಿಗ್ರಹ ಅಂತ. ಯಾರಿಂದ ಏನು ತಗೊಳ್ಬಾರದು, ಯಾರ ಮೇಲೆ ಅವಲಂಬಿತನಾಗಿರಬಾರದು, ಆ ರೀತಿಯಲ್ಲಿ ಜೀವನ ಮಾಡೋದು. ಹಾಗಿದ್ದಾಗ ಮಾತ್ರ ಮನಸ್ಸು ದೇವ್ರ ಕಡೆಗೆ ಹೋಗುತ್ತೆ. ಹಾಗೆ ಆ ಪರಿಗ್ರಹವನ್ನು ಕೂಡ ವಿಮುಚ್ಯ ತೊರೆದು ನಿರ್ಮಮಃ, ಮಮತಾರಹಿತನಾಗಿ, ಕರ್ಮಣಿ ಮದೀಯತಾ ಬುದ್ಧಿಹೀನ ಅಂತ ಅರ್ಥ. ನಿರ್ಮಮ ಅಂದರೆ ಇದು ನಾನು ಮಾಡಿದ ಕೆಲಸ ಅಂತ ಅನ್ಕೋಬಾರ್ದು. ತಾನು ಮಾಡಿದ್ದೇ ಆದರೂ ಕೂಡ ಇದು ನಾನು ಮಾಡಿದ ಕೆಲಸ ಅಂತ ಬುದ್ಧಿ ಇರಬಾರ್ದು. ನನ್ನಿಂದ ಆದದ್ದಲ್ಲ, ನಾನೇನು ಮಾಡಿಲ್ಲ, ದೇವರೆಲ್ಲ ಮಾಡಿಸಿದ್ದಾನೆ. ಅದು ಏನು ನಿರ್ಮಮತೆ. ನಿರ್ಮಮಃ ಕರ್ಮಣಿ ಮದೀಯತಾ ಬುದ್ಧಿಹೀನ. ಶಾಂತಃ ಹೇತುಭಿರಪಿ ಅನುತ್ಥಿತ ಕೋಪ. ಕೋಪ ಬರಲಿಕ್ಕೆ ಕಾರಣ ಇದ್ದರೂ ಕೂಡ, ಅಂತಹ ಕಾರಣಗಳಿದ್ದರೂ ಕೂಡ ಅನುತ್ಥಿತ ಕೋಪ, ಕೋಪ ಬರದೇ ಇರತಕ್ಕಂಥವನು. ಕೋಪ ಬರಲಿಕ್ಕೆ ಕಾರಣ ಇದೆ, ಕೋಪ ಬರಲಿಕ್ಕೆ ಕಾರಣ ಇದ್ದರೂ ಕೂಡ ಕೋಪವನ್ನು ಮಾಡಿಕೊಳ್ಳದೇ ಇರತಕ್ಕಂಥವನು ಅಂಥವನು. ಆಮೇಲೆ ಶಾಂತಃ ಆಯಿತು. ಅಂತಹ ವ್ಯಕ್ತಿಯು ಬ್ರಹ್ಮಭೂಯಾಯ ಕಲ್ಪತೆ, ಅಂದರೆ ಬ್ರಹ್ಮಣಿ ಸ್ಥಿತಿ ಬ್ರಹ್ಮಭೂಯಂ. ಬ್ರಹ್ಮಭೂಯ ಅಂದ್ರೇನು? ಬ್ರಹ್ಮನಲ್ಲಿ ಇರುವಿಕೆ. ಬ್ರಹ್ಮನಲ್ಲಿ ಇರುವಿಕೆಗೆ ಕಾರಣ ಆಗತ್ತೆ. ಅರ್ಥಾತ್ ಬ್ರಹ್ಮನಲ್ಲಿ ಅಂಥವನು ಮನಸ್ಸನ್ನು ಇಡಲಿಕ್ಕೆ ಸಾಧ್ಯ. ಇವ್ಯಾವುದನ್ನು ಮಾಡದೆ ಹೋದರೆ ಅವನಿಗೆ ಬ್ರಹ್ಮನಲ್ಲಿ ಮನಸ್ಸನ್ನು ಇಡಲಿಕ್ಕೆ ಸಾಧ್ಯ ಇಲ್ಲ. ಬ್ರಹ್ಮಣಿ ಸ್ಥಿತಿ ಬ್ರಹ್ಮಭೂಯಂ, ಬ್ರಹ್ಮಭೂಯಾಯ ಅಂದರೆ ಬ್ರಹ್ಮಣಿ ಸ್ಥಿತಿ, ಬ್ರಹ್ಮನಲ್ಲಿ ಇರಿಸುವುದು, ತನ್ನ ಮನಸ್ಸನ್ನು ಬ್ರಹ್ಮನಲ್ಲಿ ಇರಿಸುವುದು ಅಂತ ಅದಕ್ಕೆ ಅವನು ಸಮರ್ಥನಾಗ್ತಾನೆ. ತಸ್ಮೈ ಸರ್ವದಾ ಬ್ರಹ್ಮ ಮನಸ್ಕತ್ವಾಯ ಇತ್ಯರ್ಥ. ಅಂಥವನು ಯಾವಾಗಲೂ ಆ ಪರಮಾತ್ಮನಲ್ಲಿ ತನ್ನ ಮನಸ್ಸನ್ನು ಇಡ್ತಾನೆ. ಅದಕ್ಕೋಸ್ಕರವಾಗಿ ಅದನ್ನು ಸಾಧಿಸಬೇಕು ಅಂತಾದರೆ ಇಷ್ಟೆಲ್ಲ ಇರಬೇಕು. ಈ ಥರ ಎಲ್ಲ ಇದ್ದವನು ಅವನು ಬ್ರಹ್ಮಭೂಯಾಯ, ಬ್ರಹ್ಮನಲ್ಲಿ ತನ್ನ ಮನಸ್ಸನ್ನು ನಿಲ್ಲಿಸಲಿಕ್ಕೋಸ್ಕರವಾಗಿ ನಿಲ್ಲಿಸಲಿಕ್ಕೆ ಕಲ್ಪತೆ, ಸಮರ್ಥನಾಗ್ತಾನೆ ಅಂತ ಈ ಮೂರು ಶ್ಲೋಕಗಳ ಅರ್ಥವನ್ನು ಒಟ್ಟಿಗೆ ವಿವೃತಿಯಲ್ಲಿ ನಿರೂಪಿಸ್ತಾರೆ. ಮುಂದಿನ ಶ್ಲೋಕದಲ್ಲಿ ಅಂತಹ ಬ್ರಹ್ಮನಲ್ಲಿ ಮನಸ್ಸಿಟ್ಟಂತಹ ವ್ಯಕ್ತಿ ಅವನು ಪರಮಾತ್ಮನಲ್ಲಿ ಶ್ರೇಷ್ಠವಾಗಿರತಕ್ಕಂಥ ಭಕ್ತಿಯನ್ನು ಹೊಂದ್ತಾನೆ ಅಂತ ಮುಂದಿನ ಶ್ಲೋಕದಲ್ಲಿ ಕೃಷ್ಣ ಹೇಳ್ತಾರೆ. ಆ ವಿಚಾರವನ್ನು ನಾಳೆ ನೋಡೋಣ ಅಂತ ಹೇಳ್ತಾ ಈ ದಿನದ ಈ ಒಂದು ಉಪನ್ಯಾಸವನ್ನು ಸಮಾಪ್ತಿಗೊಳಿಸ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು. ಧನ್ಯವಾದಗಳು.